ಗ್ಲಾನಿರ್ಭವತಿ ಭಾರತ. ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಯುಗೇ. ವರ್ಮ, ರಾಜವರ್ಮ, ವರ್ಮ, ರಾಜವರ್ಮ, ರಾಜವರ್ಮ.
ಸಂಭವಾಮಿ ಯುಗೇ ಯುಗೇ. ಇದೇನಪ್ಪ, ಖಳನಾಯಕನ ಮನೆಯಲ್ಲಿ ಶ್ರೀಕೃಷ್ಣನ ಶ್ಲೋಕ ಮೂಡಿ ಬರ್ತಾ ಇದೆ ಅಂತ ಶೋಕ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವ ಮಾಡುತ್ತಿರುವಾಗ, ನಮ್ಮಂತ ಕಾಲಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ, ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಬರ್ತಾನಂತ. ಆದ್ರ ಇದು ಕಲಿಯುಗ. ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ.
ಅಂತಾದ್ರಲ್ಲಿ ದೇವರು ಹುಟ್ಟೋದಂದ್ರೇನ, ನಮ್ಮಂತ ಖಳನಾಯಕರ ಮಟ್ಟ ಹಾಕೋದಂದ್ರೇನ? ಸಾಧ್ಯವಿಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಬಾಗಿಲಿಗೆ ಹೋಗಿ ಭವತಿ ಭಿಕ್ಷಾಂದೇವಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ. ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತೇವೆ, ಬಣ್ಣ ಬಣ್ಣದ ರೀತಿಯಲ್ಲಿ ಕಥೆಗಳನ್ನ ಕಟ್ತೇವೆ, ತಿನ್ನೋ ಕನ್ನ ಕೊಡ್ತೇವೆ, ಕುಡಿಯೋ ಕೈದಾನೋ ಕೊಡ್ತೇವೆ. ಪ್ರಸಂಗ ಬಂದ್ರ ಮಕ್ಕಳದಾಗ ಮಲಗಾಕ ಹೆಣ್ಣು ಕೊಡ್ತೇವೆ. ಹೆಂಗರ ಓಟ್ ಹೊಡಿತೇವೆ. ಆಮ್ಯಾಗ ಒಂದಲ್ಲ ಎರಡಲ್ಲ 5 5 5 ವರ್ಷ ಸರಿಯಾಗಿ ಕುಂತೀವಿ. ಒಮ್ಮೆ ಬೇಕಾ? ವರ್ಮ, ರಾಜವರ್ಮ. ಇದು ನಿಮಗರ್ಥ ಆಗಲ್ಲ. ನಿಮಗರ್ಥ ಆದ್ರೂ ನೀವು ಪಕ್ಕದಲ್ಲಿರೋನಿಗೆ ಹೇಳಲ್ಲ. ಯಾಕಂದ್ರ ಅವರು ಸಾಪುರಿನೇ ಅವ್ರಿಗೆ ಹೆಚ್ಚಾಗೈತೆ. ಇನ್ನು ಊರಿಂದ ಎಲ್ಲಿಂದ ತೊಳೆಯೋರಪ್ಪ ನಾವು? ಆಫ್ಟರ್ ಆಲ್ ಒಂದು ಪಾನ್ ಸಾಪ್ ಆಗ್ತಾವನು, ರಾತ್ರಿ ಬೆಳಗಾವಷ್ಟರಲ್ಲಿ 100ನ್ನು 200 ಮಾಡೋಕೆ ಆಸೆ ಪಡ್ತಾನೆ. ಇದೇ ನಿಮ್ ಮುಸುಳಿನ ನೋಡ್ಕೊಂಡು ಒಂದೊಂದು ಓಟಿಗೂ 500,000 ಕೊಟ್ಟಿದ್ದಲ್ಲ, ನೋ ಹೆಂಗ್ ತೆಗಿಬೇಕಪ್ಪ, ಹೆಂಗ್ ತೆಗಿಬೇಕು? ಭೂಮಿ ಮೇಲೆ ರೈತ ಬೀಜ ಬಿತ್ತಿದ್ದೆ ತೆನೆಗೆ ಆಸೆ ಪಡ್ತಾನೆ, ನಾವ್ ಆಸೆ ಪಡೋತಪ್ಪ. ಸರ್ಕಾರಿ ಸಾಲ ಕೊಡ್ಸ್ಕೊಡ್ರಿ, ರಸ್ತಾ ಮಾಡ್ಕೊಡ್ರಿ, ಆಗ ಒಂದು ಮನೆ ಹಾಕ್ಸ್ಕೊಡ್ರಿ ಅಂತ ಹೇಳ್ತೀರಲ್ಲ, ಹಿಂದ್ ಬಿದ್ದಿರೋ ಬೋಕ್ಯ ಯಾರು ನಿಮ್ಮ ಅಪ್ಪ ತುಂಬ್ತಾನ? ಬಂಡವಾಳ ಹಾಕಿದ್ದೇವೆ.